ಅರೆ ನಮ್ದಕ್ಕೆ ಅಲ್ಲ, ಇದು ಏನಾಗಿದೆ? ಟಿವಿ ಓಪನ್ಗೆ ಹಾಕ್ತಾ ಇಲ್ಲಲ್ಲ. ಈ ಸಲೀಮ್ತ್ಗೂ ಎಲ್ಲೋದ್ರು? ಈ ಟಿವಿನೋ ಓಕೆ ಆಗದೇ ಇಲ್ಲ, ಓಕೆನೋ ಬರಲ್ಲ, ಓಪನ್ನು ಆಗಲ್ಲ. ಎಲ್ಲಿ ಹೋದ್ರು ನಮ್ಮ ಸಲೀಮ್ತ್ಗೂ? ಲಕ್ಷ್ಮೀದು ಅಕ್ಕ ಹೇಳಿಕೊಟ್ಟಿದ್ರಲ್ಲ, ಆ ರೀಲ್ಸ್ಗೆ ಮಾಡೋಣ. ನೆನ್ನೆ ರೀಲ್ಸ್ ಮಾಡಬೇಕಾದ್ರೆ ಬಂದು ಹೊತ್ಬಿಟ್ರು ಸಲೀಮು. ಅವರು ಇಲ್ಲಲ್ಲ ಮನೇಲಿ. ಟಿವಿ ಇದ್ದಿದ್ರೆ ಹಾಕಾದ್ರೂ ಡ್ಯಾನ್ಸ್ ಮಾಡ್ಬೋದಿತ್ತು, ಆದರೆ ಅವರು ಅಲ್ಲಿ ಹೋಗಿದ್ದಾರಲ್ಲ. ಇಲ್ಲೇ ಡ್ಯಾನ್ಸ್ ರೀಲ್ಸ್ಗೆ ಮಾಡೋಣ. ಲಕ್ಷ್ಮೀದು ಅಕ್ಕ ಹೇಳಿದ್ದು ಫಸ್ಟು ಕಾಲು ಮೇಲಕ್ಕೆ ಎತ್ತಿ ಅಂತ ಹೇಳಿ. ಅಯ್ಯೋ ಅರೆ ಭಗವಾನ್, ಅಲ್ಲಕ್ಕಿ ನನ್ಗೆ ಯಾಕೆ ಹೀಗಾಯ್ತು? ಲಕ್ಷ್ಮೀದು ಅಕ್ಕ ಒಂದು ಕಾಲು ಎಷ್ಟು ಚೆನ್ನಾಗಿ ಎತ್ತುತ್ತಾರೆ, ಆದ್ರೆ ನಮ್ದಕ್ಕ ಕಾಲು ಎತ್ತೋಕೆ ಹೋಗಿ ಕೆಳಕ್ಕೆ ಬಿದ್ದೆನಲ್ಲ. ಈ ಡ್ಯಾನ್ಸ್ಗೆ ಬೇಡ, ಬೇರೆ ಡ್ಯಾನ್ಸ್ಗೆ ಹಾಡೋಣ. ಅಯ್ಯೋ ನಮ್ದಕ್ಕೆ ಕಾಲು ಏನು ಆಗಿದೆ, ಬರ್ತಾನೆ ಇಲ್ಲ. ನಮ್ದಕ್ಕೆ ಕಾಲು ಒಂದು ಕಾಲು ಎಲ್ಲಿ ಸಿಕ್ಕಿ ಹಾಕಿಕೊಂಡಿದೆ? ಸಲೀಂ ಸಲೀಂ,
ನಮ್ದಕ್ಕ ವೈಫ್ ಪಾತಿ, ನಿಮ್ದಕ್ಕೆ ಏನು ಆಗಿದೆ? ಯಾಕೆ ಈ ಥರ ಕೂಗ್ಕೊಂಡ್ರೆ? ಏನಾಗಿದೆ ನಿಮಗೆ? ನೀವು ಈ ಥರ ಕಾಲು ಎತ್ತಿ ಯಾಕೆ ನಿಂತಿದ್ದೀರಾ?
ನಮ್ದುಕ ನಿಮ್ದುಕ ಕಾನ ಪೂನ ಲೇದಂಟಿ. ಫಸ್ಟ್ ನಮ್ದುಕ ಕಾಲು ಸಿಕ್ಕಿಕೊಂಡಿದೆ. Please help me Salim. ಕ್ಯಾ ಹಲ್ಲ ಭಗವಾನ್, ನಿಮ್ದುಕ ಕಾಲು ಈ ತರ ಎಳೆಯೋದ ನೀವು? ನಮ್ದುಕ ಕಾಲ್ಗೆ ತುಂಬಾ ನೋಯ್ತಾ ಇದೆ.
ಪಾತಿ, ನಿಮ್ದಕ್ಕೆ ಏನು ಮಾಡ್ತಾ ಇದ್ರಿ ನೀವು? ನೀವು ಈ ಥರ ಕಾಲು ಮೇಲಕ್ಕೆ ಎತ್ತಿ ನೆನ್ನೆನೆ ಹೊತ್ತಿದ್ದೀನಿ, ನೀವು ರೀಲ್ಸ್ಗೆ ಮಾಡಬಾರ್ದು ಅಂತ ಹೇಳಿ ರೀಲ್ಸ್ಗೆ ಮಾಡ್ತಾ ಇದ್ರಾ?
ನಿಮ್ದಕ್ಕೆ ಎಲ್ಲೆಲ್ಲಿ ಹುಚ್ಚಿಗೆ ಹಿಡ್ದಿದೆ ರೀಲ್ಸ್ ಗೀಲ್ಸ್ ಅಂತ ಹೇಳಿ. ನಾವು ಯಾವುದು ರೀಲ್ಸ್ಗೆ ಮಾಡ್ತಾ ಇದ್ದಿಲ್ಲ. ನಾನು ಅಲ್ಲಿ ಟಿವಿ ಹತ್ರ ಏನೋ ಎತ್ಕೋಬೇಕಿತ್ತು, ಹತ್ತಕ್ಕೆ ಅಂತ ಹೋದೆ, ಬಿದ್ದೆ ಅಷ್ಟೇ.
ಸರಿ, ನಿಮ್ದಕ್ಕೆ ಒಂದು ವಿಚಾರ ಹೇಳಬೇಕು ಪಾತಿದು.
ಸರಿ ಹೇಳಿ ಸಲೀಮ್ದು.
ಪಾತಿದು, ಇಲ್ಲಿ ನೋಡಿ, ನಾನು ಹೊಸದು ಫೋನ್ಗೆ ತಕೊಂಡು ಇದ್ದೀನಿ ನೋಡಿ, ಎಷ್ಟು ಚಂದ ಇದೆ ಅಲ್ವಾ?
ಸಲೀಮ್ದು ನೀವು ನಿಜಕ್ಕೆ ಹೇಳ್ತಾ ಇದ್ದೀರಾ? ನೀವು ಹೊಸ ಫೋನ್ ತೆಗೆದುಕೊಂಡ್ರಾ?
ನಿಮ್ದಕ್ಕೆ ಸುಳ್ಳು ಹೇಳಿ ನಾವ್ಯಾವ ಪಪ್ಪು ಕಟ್ಕೋಬೇಕು ಪಾತಿ. ಇದು ಹೊಸ ಫೋನ್, ನಾನು ಹೊರಗೆ ಹೋಗಿದ್ವಲ್ಲ ಅಲ್ಲಿ ತಕೊಂಬಂದೆ. ಎಷ್ಟು ಟೆನ್ ತೌಸಂಡ್ ಅಂತೆ. ಚೆನ್ನಾಗಿದೆ ಅಲ್ಲ ಮೊಬೈಲ್?
ನಿಮ್ದಕ್ಕ ಫೋನ್ ಸೂಪರ್ ಸೂಪರ್ ಸಲೀಮ್ದು.
ಈ ಫೋನಾಗ ಚಾರ್ಜರ್ ಇಲ್ಲ ಪಾತಿದು, ನಾನು ಚಾರ್ಜರ್ ಇಟ್ಟು ಹೋಗಿರ್ತೀನಿ, ನೀವು ಫೋನ್ ತಗೋಬೇಡಿ, ಸರಿ ಏನು?
ನಮ್ದಕ್ಕ ಫೋನ್ ತಗೊಂಡ್ರೆ ಏನಾಗುತ್ತೆ? ನಮ್ದಕ್ಕ ಯಾಕೆ ಫೋನ್ ತಗೋಬಾರ್ದು?
ನಿಮ್ದಕ್ಕ ಫೋನ್ ತಗೊಂಡು ಇಡೀ ಊರ ಹೆಂಗಸರ ಹತ್ರ ಎಲ್ಲ ತೆಗೆದುಕೊಂಡೋಗಿ ನಾನು ಫೋನ್ ತಗೊಂಡಿದ್ದೀನಿ ತಗೊಂಡಿದ್ದೀನಿ ಅಂತ ಹೇಳಿ ರೀಲ್ಸ್ಗೆ ಮಾಡ್ತೀರಾ? ಅದಕ್ಕೆ ಹೇಳ್ತಾ ಇರೋದು ಟೇಬಲ್ ಮೇಲೆ ಇರುತ್ತೆ ಮುಟ್ಬೇಡಿ ಅಂತ ಹೇಳಿ. ಹೊಸ ಮೊಬೈಲ್ ಡ್ಯಾಮೇಜ್ ಆದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ.
ನಮಗೆ ನಿಮ್ದಕ್ಕೆ ಫೋನು ಬೇಕಾಗಿಲ್ಲ, ಹೋಗಿ.
ಬೇಡ ಅಂತ ಹೇಳಿ ಮುಟ್ಟಿದ್ರೆ ಮಾತ್ರ ನಾನು ನಮ್ದಕ್ಕ ಸುಮ್ಮನೆ ಇರೋದಿಲ್ಲ. ನಾವು ಹುಷಾರಾಗಿ ಇರಿ.
ನಮ್ದಕ್ಕ ಇಲ್ಲಿಂದ ಹೋದ್ರೆ ನೀವು ಖುಷಿ ಇರ್ತೀರಲ್ಲ. ನಾನು ಹೋಗ್ತೀನಿ ಬಿಡಿ.
ಇವ್ರದಕ್ಕ ನಂಬಕ್ಕೆ ಆಗೋಲ್ಲ. ಫೋನು ಹುಷಾರಾಗಿ ಇಟ್ಟು ಹೋಗಬೇಕು. ಫೋನ್ ಇಲ್ಲಿ ಇಟ್ಟಿದ್ದೀನಿ, ನಾನು ಸ್ವಲ್ಪ ಹೊತ್ತು ಮಲ್ಕೊಂಡು ಬರ್ತೀನಿ.
ಸಲೀಮ್ಕು ಫೋನ್ ಇಲ್ಲೇ ಇಟ್ಟಿ ಹೋಗಿದ್ದಾರೆ. ಹೆತ್ಕೊಂಡು ರೀಲ್ಸ್ಗೆ ಮಾಡ್ಬಿಡೋಣ. ಹೊರಗಡೆ ಹೋಗಿ ಇವರು ಮಲ್ಗಿ ಹೆತ್ತೇಳು ಹೊರಗೆ. ನಮ್ದಕ್ಕ ಫೋನ್ ಸಿಕ್ತು, ನಮ್ದಕ್ಕ ಫೋನ್ ಸಿಕ್ತು, ಹೊರಗಡೆ ಹೋಗಿ ರೀಲ್ಸ್ಗೆ ಮಾಡ್ಬಿಡೋಣ ಇವತ್ತು. ನೂರು ಹುಡುಗಿಯರು ನೋಡಿದರು ನಿಮ್ಮಂಗಿಲ್ಲ, ಅವರು ಯಾರು ನನ್ನಕ್ಕೆ ನಂಗೆ ಬಂಗಾರ. ಲಕ್ಷ್ಮೀ ದುಹಕ ಇನ್ನೂ ಸ್ಟೆಪ್ ಹೇಳ್ಕೊಟ್ರಲ್ಲ, ಅದಂತೂ ಬಿದ್ಬಿಟ್ಟೆ. ಆ ಥರ ಬೇಡ, ಬೇರೆ ಯಾವ್ದಾರು ಸ್ಟೆಪ್ ಮಾಡೋಣ. ಮತ್ತೆ ಲಕ್ಷ್ಮೀ ದುಹಕ ಇನ್ನೊಂದು ಸಾಂಗ್ ಹೇಳ್ಕೊಟ್ರಲ್ಲ, ನಮ್ದಕ್ಕೆ ಬರ್ತಾನೆ ಇಲ್ಲ. Ding dong bell, ding in the bell, ನಂದು ಕತ್ತರಿ ಎತ್ತಿ ಕನ್ನಡ, ನಮ್ಮ ಭಾಷೆ ಹೊಮ್ಮಿನಿ ಮಾತಾಡ, ಕಾವೇರಿ ಕಾವೇರಿ ನನ್ನೂರ ಹಾವೇರಿ, ಹಿತ್ತಂಗ ನಾವೂರಿ ತಿನ್ನಿಸ್ತೀನಿ ಕೊಪ್ಪರಿ, ಹೇ ಚಿನ್ನ ನನ್ನೋಡೆ ಭೈ ತುಂಬ ಮಾತಾಡೆ, ಕಣ್ಣಾಗಿ ಕೊಲ್ಬೇಡೆ, ನನ್ನ ತಾಡಬೇಡೆ.
ಈ ಫಾತಿಮಕ್ಕ ಏನು ಮಾಡ್ತಾವಳೆ ಮೊಬೈಲ್ ಹಿಡ್ಕೊಂಡು?
ನೂರು ಹುಡುಗಿಯರ ನೋಡಿದರು ನಿನ್ನಂಗಿಲ್ಲ, ಅವರು ಯಾರು ನನ್ನ ಅಕ್ಕಿ ನನಗೆ ಬಂಗಾರ.
ಇದೇನಾದ್ರು ಸಾಂಗ್ನ ಜಾನಪದ ಆಡಿರೋರು ಏನಾರು ಸಾಂಗ್ ಕೇಳ್ಬಿಟ್ರಾ ನಿಜ ದಾರ ಕಟ್ಟಿ ಅವರೇ ನೇತಾಕೊಂಡ್ಬಿಡ್ತಾರೆ. ಅಷ್ಟು ಕೆಟ್ಟಾಗ ಆಡ್ತಿದ್ದಾಳೆ ಇವಮ್ಮ. ಯಪ್ಪ, ಇನ್ನು ಏನೇನು ಮಾಡ್ತಾಳೆ ಇಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ. ಸಖತ್ ಕಾಮಿಡಿ ಐತಿ.
ಹಿತ್ತಲ ಕಕ್ಕರೆ ಬೇಡ ಮಾಮ, ಬಲ ನಾಚಿಕೆ ಹಾಕತೈತಿ. ಟಿನ್ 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 ಟಿನ್.
ಇವಕ್ಕೊಂದೇನು ಡ್ಯಾನ್ಸಾ ಇಲ್ಲ ಅಂದರೆ ಸಾಂಗಾ? ಯಪ್ಪ, ನನಗಂತೂ ಒಂದು ಆಗ್ತಾ ಆಗ್ತಿಲ್ಲ. ಇವಾಗ ಅಮ್ಮನೇನಾರು ಸರಿಗಮಪ ಸೇರಿಸ್ಬಿಡ್ಬೇಕು, ಅಷ್ಟು ಕೆಟ್ಟದಾಗಿ ಆಡ್ತಿದ್ದಾಳೆ. <laughs> ಸರಿಗಮಪ ಸೇರಿಸ್ಬಿಟ್ರೆ ಚೆನ್ನಾಗಿ ಕಲ್ತ್ಕೊಂತಾಳೇನೋ. ಯಪ್ಪ, ಇವಮ್ಮನ ಹಾಡು ನನಗಂತೂ ತಲೆ ಹುಚ್ಚಿಡಿತೈತಪ್ಪ.
ಲೇಯೋ ಉಮೇಶ, ನಿನ್ನನ್ನು ಎಷ್ಟು ಸಭ್ಯಸ್ಥ ಅನ್ಕೊಂಡಿದ್ನಲ್ಲೋ, ಬಂದು ಪಾತಿ ಹಾಕೊಂಗೆ ಲೈನ್ ಹಾಕೊಂಡು ನಿಂತೀಯ. ನೀನ್ ಏನ್ರು ಗೊತ್ತೇನೋ ಗೊತ್ತೇನೋ ಈ ವಿಚಾರ?
ಏ ಕೊಡಂಗಿ ನನ್ನ ಮಗನ, ನನ್ನಂಗ ನಿನ್ನ ನಿನ್ನ ಸಾವ್ಕಾರನಂಗೆ ಅನ್ಕೊಂಬಿಟ್ಟಿಯಲ್ಲ ನನ್ನ. ಹಾಂ, ಲೈನ್ ಹಾಕೊಂಡು ಎಲ್ಲ ಹೆಂಗಸು ಲೈನ್ ಹಾಕೊಂಡು ಬಿದ್ದು ಬಿದ್ದು ನಿಂತ್ರಕ್ಕ ನಿಂತರ ನಿನ್ನ ಸಾವ್ಕಾರ ಅಂತಾರ. ಏನು ಚಂದಿಲ್ಲ ನಾನು. ನೀನು ನೋಡಿದ್ರೆ ಆ ಕಡೆ ಓಣಿ ಪದ್ಮನ್ ಇಷ್ಟಪಡ್ತಿಲ್ಲ. ನಿನ್ನ ಹೆಂಡ್ರು ಗೊತ್ತಾದು ನಾವೇನಾರು ಹಂಗೆ ಮಾಡ್ತೀವೇನ್ಲ? ನಂಗೆ ಯಾವತ್ತಿದ್ರು ನನ್ನ ದಿವ್ಯನ ನೆಂಟ್ರು, ಅವಳಿಗೆ ಯಾವತ್ತೂ ಮೋಸ ಮಾಡೋಕ್ಕಿಲ್ಲ. ನಿಂತರ ಅಲ್ಲಿ ಕಟ್ಸೋಳೆ ಮಗ ಅಲ್ಲ ಕಣ್ಲೆ ನಾನು. ಅವಕ್ಕ ಡ್ಯಾನ್ಸ್ ಆಡಕತ್ತಿದ್ಲ, ಕನ್ನಡ ಸಾಂಗ್ ನೆಟ್ವರ್ಕ್ ಬರ್ತಿದ್ದಿಲ್ಲ, ಅದಕ್ಕೆ ನೋಡ್ಕೊಂಡು ನಿಂತೀನಿ, ಮುಚ್ಕೊಂಡು ನಿಂತ್ಕೊಬೇಕು. ನೋಡಿಲ್ಲ ಅಂದ್ರೆ ಕಪಲ್ಗೆ ಹೆಂಗೆ ಬಿಡಿತೀನಿ ಅಂತೇಳಿ.
ಇದೇನಪ್ಪ ಇದು ಪದ್ಮನ್ ವಿಚಾರ ಹೇಳ್ತಾನೆ? ಏನೋ ಮಾಡಕ್ ಹೋಗಿ ಏನೋ ನಾನೇ ತಗ್ಲಕೊಂಡ್ಬಿಡ್ತೀನ. ಏನಾದರೂ ಮಾಡಿ ಮ್ಯಾನೇಜ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಾಂದ್ರೆ ಇವನು ಪದ್ಮನ ಹತ್ರ ನಮ್ಮ ಕೋಮಿ ಹತ್ರ ಹೇಳ್ಬಿಟ್ರೆ ಅಷ್ಟೇ ನನ್ನ ಕತೆ. ಓ ಹೌದಾ ಉಮೇಶಣ್ಣ, ನಂಗೆ ಗೊತ್ತಿದ್ದಿಲ್ಲ ನೋಡು. ನೀನು ಅಲ್ಲಿಂದ ನಿಂತ್ಕೊಂಡಿದ್ದಲ್ಲ, ಅವಕ್ಕೂ ನೋಡ್ಕೊಂಡು ಅಲ್ಲಿ ಕಿರ್ಕಂತ, ಅದಕ್ಕೆ ನಾನೆಲ್ಲೋ ಅವಕ್ಕೂ ನಮ್ಮ ಕಾಲ್ಗೀಳು ಹಾಕ್ತಿದ್ದೀನೋ ಅಂತ ತಿಳ್ಕೊಂಬಿಟ್ಟೆ. ತ- ತಪ್ಪಾಯ್ತು ಕಣೋ.
ಹ್ಞೂ, ಉಸುರುವಳ್ಳಿ ನನ್ನ ಮಗನೇ, ನಿನ್ನ ನಾಟಕ ನನಗೆ ಗೊತ್ತಿಲ್ವಾ? ಪದ್ಮನ್ ವಿಚಾರ ಎಲ್ಲಿ ಬಾಯ್ಬಿಟ್ಬಿಡ್ತೀನೋ ಅಂತೇಳಿ ನಾಟಕ ಮಾಡ್ತೀಯಲ್ಲ. ಹ್ಞೂ.
ಏ ಹಂಗೇನಿಲ್ಲ ಬಿಡೋಣ, ಅಲ್ಲಿ ನೋಡೋಣ ಅವಕ್ಕ ಹೆಂಗ್ ಡ್ಯಾನ್ಸ್ ಮಾಡ್ತಾಳೆ.
ಇನ್ನ ಗಿಚ್ಚಕ್ಕೊಂಡಿತ್ತಾಳೆ ಪತ್ತಕತ್ತೈ ಮಾವ ಅಂದ ಪರ್ಸತ್ತಾಳ ಮೈಗೆ ಮೈ ಬ್ರೇಕ ಇಲ್ಲದ ಕಡ್ಡಿ ಒಂಟಂಗ ರೊಯ್ ರೊಯ್ ಸೈ ಸೈ ಹೊಂಟಂಗ ರೊಯ್ ರೊಯ್.
ನೋಡ್ಲಾ ಕೊಡಂಗಿಲ್ಲಿ ನೋಡ್ಲಾ ಅವಮ್ಮನ ಸಾಂಗ್ ಹೆಂಗ್ ಆಡ್ತಾವಳಿ ಯಪ್ಪ. ಇವಳು ಭಾಷೆಲಿ ಏನಾರು ಆಡ್ ಕೇಳ್ಬಿಟ್ಟು ಸತ್ತೇ ಹೋಗ್ಬಿಡ್ತಾನೆ ಮನುಷ್ಯ. <laughs> ಹಂಗೆ ಆಡ್ ಹೇಳಕತ್ತಾವಳೆ ತಿರುಗಿ ನೋಡ್ಲಾ.
ಹೌದು ಕಣು ಮಿಶ್ರಣ, ನೋಡೋಣ ಹೆಂಗಾಡ್ತಾಳೆ ಅಕ್ಕ. ಅಯ್ಯೋ, ಒಳ್ಳೆ ಉಚ್ಕೊಂಡ್ ಕುಣಿತಾವಳಲ್ಲಣ್ಣ. ಫೋನ್ ಅವಳ ಗಂಡ ಹೊಸ ತಂದು ಕೊಟ್ಟು ಹಂಗ ಅವನೇ ಇವಕ್ಕೊಂದೇ ರಾಜ್ಯ ಬರಬಿಟ್ಟೈತೆ.
ಲೇ ಕೋದಂಡ, ಲೇ ಉಮೇಶ, ಎದಕ್ರಲ್ಲ ಆ ಹುಡುಗಿನ ಹಂಗೆ ನೋಡ್ಕೊಂಡು ನಿಂತೀರ? ನೋಡಿಲ್ಲ ಅನ್ನೋ ಥರ ಎಲ್ಲ ತಿರ್ಕೊಂಡು. ಓ ಕೊಡಂಗಿ ಯಾರ್ಲ ಹಿಂದೆ ಬಂದಿರೋದು?
ನಂಗೆ ಗೊತ್ತಿಲ್ಲ ಕಣೋ, ತಿರ್ಗಡ ಮೊದಲು ನೋಡುಮಾ. ಓ ಸೀನಣ್ಣಯ್ಯ, ನೀನೇನಾ?
ನೀವೇನ್ರಲ್ಲ ಆ ಹುಡುಗಿನ ಹಂಗಲ್ಲಿ ಕಿರ್ಕೊಂಡು ಅಂತಿದ್ದೀರಲ್ಲ ನೋಡ್ಕೊಂಡು. ಅಯ್ಯೋ ಸೀನಣ್ಣಯ್ಯ, ಆ ಹುಡುಗಿನ ಯಾರು ಏನು ಕಾಳು ಆಗ್ತಿಲ್ಲ ಬಿಡ್ತಾನೆ ಇಲ್ಲ. ಆ ವೆಕ್ಕನ್ ನೋಡ್ರಿ ಹೆಂಗ್ ಆಡಕತ್ತಾಳ, ಒಳ್ಳೆ ಹುಚ್ಚುಚ್ಚರು ಬಂದ್ರಂಗ ಫೋನ್ ಈಚೆ ಇಟ್ಟು ಕುಣಿಯಕತ್ತಾಳ, ಅದನ್ನ ನೋಡ್ತಾವಿ.
ಚೆನ್ನಾಗಿ ಚಕ್ಕೊಂಡಿತ್ತಾಳ ಪತ್ತಕತ್ತೈ ಮಾವ ಅಂದ ಪರಸತ್ತಾಳ ಮೈಗೆ ಮೈ.
ಈ ಹುಡುಗಿಗೆ ಎಂತ್ರಲ್ಲ ಬಂದೈತಿ ಹಿಂಗ್ ಕುಣಿತೈತಿ.
ಅಲ್ಲ, ಇವಪ್ಪ ಕೆಲ್ಸಕ್ಕೆ ಹೋಯ್ತೀನಿ ಅಂತ ಹೊರಗೆ ಬಂದು ಇಲ್ಲಿ ಏನ್ ಮಾಡ್ಕೊಂಡು ನಿಂತಾನ? ಈ ಪಾತಿ ಮನೆ ಅಲ್ಲ, ಇಲ್ಲಿ ಏನ್ ನೋಡ್ಕೊಂಡು ನಿಂತಾನ? ಅದ್ರಾಗೂ ಬೇರೆ ಈ ಕೋಡಂಗ ಮತ್ತ ಈ ಉಮೇಶಣ್ಣ ಎಲ್ಲ ನಿಂತಾರಲ್ಲ ಇದಕ್ಕ.
ನೋಡ್ ನೋಡ್ ಸೀನಣ್ಣಯ್ಯ ಇವಕ್ಕ ಹೆಂಗ್ ಆಡ್ತಾವಳೆ.
ಹ್ಞೂ ನೋಡು ನೋಡು ಸಿನ್ನಣ್ಣಯ್ಯ, ಒಕ್ಕ ಹೆಂಗ್ ಆಡ್ತಾಳೆ, ಕಣ್ಣ ಇನ್ನ ಮೆಳ್ ಮೆಳ್ಳನ್ನು ಬಿಟ್ಕೊಂಡು ನೋಡ್ರಿ ಎಲ್ಲಾರುವೆ. ಅಯ್ಯೋ ಸೀನಾದು ಹಣ್ಣ, ಉಮೇಶದು ಅಣ್ಣ, ಅಯ್ಯೋ ಕೋಡಂಗಿ ಹಣ್ಣ, ನೀವೇನು ನಮ್ದಕ್ಕ ಹಿಂದೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀರಾ ಎಲ್ಲಾರು? ಆಹಾ, ಕೇಳ್ತಾಳಲ್ಲ ಮಿಟಿಕ್ಲಾಳಿ, ಹೇಳ್ರಪ್ಪ. ಅವಳು ಡ್ಯಾನ್ಸ್ ಮಾಡ್ತಿದ್ಲು, ನಾವ್ ಅಲ್ಲಿ ಕಿರ್ಕೊಂಡು ನಿಂತಿದ್ದೋ ಅಂತೇಳಿ ಹೇಳ್ರಿ. ಅಯ್ಯೋ ಮನೆಯಾಳ, ನೀನ್ ಅದಕ್ಕೇನು ಕೆಲ್ಸಕ್ಕೆ ಹೋಯ್ತೀನಿ ಅಂತೇಳಿ ಮನೆಯಾಗ ಸುಳ್ಳು ಹೇಳಿ ಬಂದಿದ್ದು. ಬಾರ ನನ್ನ ಜೊತೆ ರೀಲ್ಸ್ ಮಾಡುವೆ ಮಮ್ಮ ಅಂದ್ರ ಒಂದಿನ ಬರಕಿಲ್ಲ. ಬೇರೆ ಹೆಂಗಸ್ರು ರೀಲ್ಸ್ ಮಾಡ್ತೀರ, ಅಲ್ಲಿ ಕಿರ್ಕೊಂಡು ನೋಡ್ತೀರ, ಅಲ್ಲಿ ಕಿರ್ಕೊಂಡು ಥು.
ಅಯ್ಯೋ ಲಕ್ಷ್ಮಿ ಲಕ್ಷ್ಮಿ, ನನ್ನ ನಾನೇನು ಬಂದು ನೋಡಿಲ್ಲ ಕಣೆ, ನಾನೇನು ನೋಡ್ತಿದ್ದಿಲ್ಲ. ಈ ಇವರಿಬ್ರು ನಿನ್ ನಿಂತಿದ್ರ ಅದಕ್ಕೆ ಪಾಪ ಬಂದ, ಅದಕ್ಕೆ ಇಲ್ಲಿ ನಿಂತ್ಕೊಂಡು ನೋಡ್ತಿದ್ದೆ ಅಷ್ಟೇ ಕಣೆ.
ಲಕ್ಷ್ಮಿದು ಹಕ್ಕ, ನಿಮ್ದಕ್ಕೆ ಏನೇನೋ ಕಲ್ಪನೆ ಮಾಡ್ಕೊಂಡು ಹೇಳಕ್ಕೆ ಬರಬೇಡಿ ಇಲ್ಲಿ. ನಾವು ಯಾವುದು ರೀಲ್ಸ್ಗೆ ಮಾಡ್ತಾ ಇದ್ದೋ ನಮ್ದಕ್ಕೆ ನಾವು ಪಾಡಿಗೆ, ಆದ್ರೆ ನಿಮ್ಮನೆಯವರು ಬಂದಿದ್ದಾರೆ ಅಂತ ನಮಗೆ ಗೊತ್ತೇ ಇದ್ದಿಲ್ಲ. ಮುಚ್ಕೊಂಡ್ ನಿಂದ್ರಲೇ, ನಿಂತ್ಕೊಂಡ್ಬಿಟ್ರೆ ಸರಿ, ಇಲ್ಲ ಅಂದ್ರೆ ಬಂದು ಒದ್ಬಿಡ್ತೀನಿ ನೋಡಿ, ಎಲ್ಲ ಕಲ್ಸ್ಕೊಂಡ್ಬಿಡ್ಬೇಕು ಹಂಗ. ನಿಂತ್ಕ ಸುಮ್ಕ ಮುಚ್ಕೊಂಡ್ ನಿಂತ್ಕಳೆ ಕಂಡೀನಿ. ಓಹೋ, ರೀಲ್ಸ್ ಮಾಡ್ತಿರೋಳು ಮೊಬೈಲ್ ನೋಡ್ಬೇಕಣೆ ಅಲ್ಲಲ್ಲೇ. ನೋಡ್ದಂಗ ಬಿಡ್ದಂಗ ಯಾರು ನಿಂತವ್ರೆ ಯಾರು ಬಿಟ್ಟವ್ರೆ ಅಂತೇಳಿ ಮೂರ್ ಜನ ಗಂಡಸ್ರು ಅಲ್ಲಿ ಕಿರ್ಕೊಂಡ್ ನಿಂತವ್ರೆ. ನಿಂತೀಯ ಮಿಕ್ ಮಿಕ್ ಮಿಕ್ನೆ ಡ್ಯಾನ್ಸ್ ಮಾಡ್ತೀನಿ, ಡ್ಯಾನ್ಸ್ ನ ಹೊರಗಡೆ ಬಂದು ನಾಚಿಕೆ ಆಗಲ್ವಾ ನಿಂಗೆ?
ಲಕ್ಷ್ಮಿ ಲಕ್ಷ್ಮಿ ಸು ಸುಮ್ಮನಿರೇ ನೀನೇನೆ ಸುಮ್ಮನಿರೇ.
ಯಾಕೆ ಸುಮ್ಮನಿರ್ಬೇಕು, ಯಾಕೆ ಸುಮ್ಮನಿರ್ಬೇಕು? ನೀವ್ ಹೆಂಗ್ ಆಡ್ತಿದ್ರಿ, ಹೆಂಗ್ ನೋಡ್ಕೊಂಡ್ ನಿಂತಿದ್ರಿ ಅಲ್ಲಿ ಕಿರ್ಕೊಂಡು? ಇವಳು ಏನ್ ತಕತೆ ಅಂತ ಕುಣಿತಾ ಕೂತಾಳೆ. ಥೂ, ನಾಚಿಕೆ ಆಗಲ್ವಾ ನಿಂಗೆ ಹೊರಗಡೆ ಬಂದು ಕುಣಿಯಾಕ? ಸಲೀಮಣ್ಣ, ಸಲೀಮಣ್ಣ. ಅಯ್ಯೋ ಲಕ್ಷ್ಮಿದು ಹಕ್ಕ, ಲಕ್ಷ್ಮಿದು ಹಕ್ಕ, ಸುಮ್ಮನೆ ಇರಿ. ನೋಡೋರಲ್ಲ ವೀಕ್ಷಕರೇ, ಇವಳು ಸುಮ್ಮನೆ ಅನ್ಬೇಕಾದ್ರೆ ಏನೋ ಇದೆ. ಆ ಇವಳು ಅವಳ ಗಂಡಂಗ್ ಗೊತ್ತಿಲ್ದಂಗೆ ಏನೋ ಫೋನ್ ತಕೊಂಬಂದು ರೀಲ್ಸ್ ಮಾಡ್ತಾಳೆ. ಗಂಡಸರೆಲ್ಲ ನಿಂತ್ಕೊಂಡು ನೋಡ್ತಿರೋ ಕಾಣ್ದಂಗ್ ರೀಲ್ಸ್ ಮಾಡ್ತಾಳೆ. ಇವಳಿಗೆ ಐತೆ ಇವತ್ತು. ಅವಳ ಗಂಡನ ಕೈ ಸರಿಯಾಗಿ ಹೋಗಿಸ್ತೀನಿ ರೀ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.